ನಾವು ನೇರವಾಗಿ ಅದಕ್ಕೆ ಕಾರಣ ಇಲ್ಲದೇ ಇರ್ಬೋದು ಸಫಾಯಿ ಕರ್ಮಚಾರಿಗಳ ಇಂದಿನ ದುಸ್ಥಿತಿಗೆ. ಆದರೆ ನಾವು ಇಲ್ಲಿ ಜೊತೆಯಲ್ಲಿ ಇದೆ ಅನ್ನೋ ಕಾರಣಕ್ಕೆ ನಾವೆಲ್ಲರೂ ಅವಮಾನದಿಂದ ಮತ್ತು ಪಾಪ ಪ್ರಜ್ಞೆಯಿಂದ ನರಳಬೇಕಾದಂಥ ಪರಿಸ್ಥಿತಿ. ಸಫಾಯಿ ಕರ್ಮಚಾರಿಯ ಇವತ್ತಿನ ಸ್ಥಿತಿಯಲ್ಲಿ ಕೂಡ ನಾವು ಚಂದ್ರಲೋಕಕ್ಕೆ ಹೋಗಲಿ, ಇನ್ನು ಸೂರ್ಯಲೋಕಕ್ಕೆ ಹೋಗಲಿ, ಆದರೆ ಈ ಸಫಾಯಿ ಕರ್ಮಚಾರಿಗಳ ಆ ಪರಿಸ್ಥಿತಿಯನ್ನು, ಅವರು ಪಡುವ ಕಷ್ಟಗಳನ್ನು ನಿವಾರಣೆ ಮಾಡುವವರೆಗೆ ನಾವು ಯಾರು ಕೂಡ ನಾವು ಬಹಳ ಮುಂದುವರೆದಿದ್ದೇವೆ, ಇಲ್ಲದ್ರೆ ವೈಜ್ಞಾನಿಕವಾಗಿ ವೈಚಾರಿಕವಾಗಿ ನಾವೆಲ್ಲ ಬೆಳೆದಿದ್ದೇವೆ ಅಂತ ಹೇಳ್ಕೊಳ್ಳೋದು ಒಂದು ದೊಡ್ಡ ಸುಳ್ಳು ಅಂತ ನನಗೆ ಅನಿಸುತ್ತೆ. ಅದಕ್ಕಾಗಿ ನಿರಂತರವಾಗಿ ಪ್ರಯತ್ನ ಮಾಡುವ ಬಹಳಷ್ಟು ಮಂದಿ ನಮ್ಮಲ್ಲಿ ಇದ್ದಾರೆ. ಓಬಳೇಶ್ ಅವರು ಅದನ್ನು ಸುದೀರ್ಘವಾಗಿ ಆ ಪ್ರಯತ್ನ ಮಾಡಿದ್ದಾರೆ. ಅವರಿಗೂ ಕೂಡ ನೀವೆಲ್ಲರೂ ಕೂಡ ನನ್ನ ನೋಡಿ, ನಾನು ತುಮಕೂರಲ್ಲಿ ಇದ್ದರೂ ಕೂಡ ಓಬಳೇಶ್ ಅವ್ರ ಬಗ್ಗೆ ಹೆಚ್ಚು ನನಗೆ ಪರಿಚಯ. ಒಂದು ಸ್ವಲ್ಪ ಲೋಹಿಯಾ, ಒಂದು ಸ್ವಲ್ಪ ನಾರಾಯಣ ಗುರು, ಇಂಥವರ ಚಿಂತನೆಗಳು ನಮ್ಮ ತಲೆಗೆ ಹೋಗದೇ ಇದ್ದರೆ ನಾನು ಮಂಗಳೂರು ಕಡೆ, ನಾನು ಎಲ್ಲಾದ್ರೂ ಅಂಡರ್ ವರ್ಲ್ಡ್ ಹೋಗ್ತಾ ಇದ್ದೇನೆ. ಅಂದರೆ ಸಮಾಜದ ಬಗ್ಗೆ ನಿಮಗೆ ವಿಪರೀತವಾದ ಸಿಟ್ಟಿರುತ್ತೆ, ಅನ್ಯಾಯ ನಡೀತಾ ಇರುತ್ತೆ, ಆಗೋದಿಲ್ಲ. ಇದರ ಒಂದು ಪ್ರತಿಭಟನೆಯನ್ನು ದಾಖಲಿಸಬೇಕು ಅಂತ, ದಾರಿ ಯಾವುದು ಅಂತ. ಬಹುಶಃ ಅಂತ ಸ್ಥಿತಿಯಲ್ಲಿರುವಾಗ ಅವರಿಗೆ ಬಿ ಕೃಷ್ಣಪ್ಪರವಂಥವ್ರು ದಾರಿ ಅವರಲ್ಲ, ಅವರು ಅವರು ಪ್ರಸಿದ್ಧಿ ಸಿಗದೇ ಇದ್ರೂ ಕೂಡ ಇಂಥ ಹೋರಾಟವನ್ನು ಮಾಡುತ್ತಾ ಬಂದಿದ್ದಾರೆ. ಇವತ್ತು ನಾನು ನೋಡಿದ್ದೇನೆ, ಸ್ವಲ್ಪ ಸರ್ಕಾರದ ಸಮೀಪ ಇದ್ದದ ಇರುವ ಕಾರಣಕ್ಕಾಗಿ ಈ ಪ್ರಶಸ್ತಿಗಾಗಿ ನಡೆಸುವ ಲಾಬಿಗಳು ಮತ್ತೊಂದು ನೋಡಿ ನಮ್ಮ ಮೇಲೆ ಇರುವ ಗೌರವವನ್ನು ಹೊರಟು ಹೋಗುತ್ತೆ. ಬಹುಶಃ ಈ ಪ್ರಶಸ್ತಿಗೆ ಆಯ್ಕೆ ಅದರಲ್ಲಿ ಯಾವ ಯಾವ ತಕರಾರಿಲ್ಲ ಅದರ ಬಗ್ಗೆ. ಇದು ಒಂದು ಒಪ್ಪಿತವಾದ ವೈಜ್ಞಾನಿಕವಾಗಿ ಯಾರಾದರೂ ಯೋಚನೆ, ವೈಚಾರಿಕ ಬಿಟ್ಬಿಡಿ, ವೈಜ್ಞಾನಿಕವಾಗಿ ಯಾರಾದರೂ ಯೋಚನೆ ಮಾಡೋದಿದ್ರು ಇದನ್ನು ನಿರಾಕರಿಸಲಿಕ್ಕೆ ಆಗುವುದಿಲ್ಲ. ಅದು ಬಹಳ ಸರಳವಾದದ್ದು. ಸರಳವಾಗಿ ಹೇಳೋದಿದ್ರೆ ಏಣಿ ಹತ್ತಿಕೊಂಡು ಹೋದವನು ಆಗಾಗ ಕೆಳಗೆ ನೋಡ್ಬೇಕಷ್ಟೇ, ಕೆಳಗಿನವನು ಎಷ್ಟು ಹತ್ತಿದ್ದಾನೆ ಅಂತ ನೋಡಬೇಕು. ಏಣಿ ಹತ್ಕೊಂಡು ಹೋದವನು ಮೇಲೇನೆ ನೋಡ್ತಾ ಹೋದ್ರೆ ಕೆಳಗಿನವರು ಕೆಳಗೆ ಉಳಿದು ಬಿಡ್ತಾರೆ ಅಷ್ಟೇ. ಇದು ಮೀಸಲಾತಿ, ಒಳ ಮೀಸಲಾತಿ ಎಲ್ಲವೂ ಕೂಡ ನಾವು ಹಂಚಿಕೊಂಡು, ನಮಗೆ ಹಂಚಿಕೊಳ್ಳಲಿಕ್ಕೆ ಬಹಳ ಸುಖಗಳಿಲ್ಲ, ಕಷ್ಟಗಳನ್ನು ಹಂಚಿಕೊಳ್ಳಲಿಕ್ಕೆ ನೀವೆಲ್ಲರೂ ಸೇರಿದ್ದೀರಿ ಅಂತ ನಾನು ತಿಳ್ಕೊಂಡಿದ್ದೇನೆ. ಅದರಿಂದ ಒಳ ಮೀಸಲಾತಿ ಅನಿವಾರ್ಯ. ಇದರಲ್ಲಿ ಇದರ ಬಗ್ಗೆ ನಾನು ಬಹಳಷ್ಟು ಬರೆದಿದ್ದೇನೆ, ಒಂದಷ್ಟು ಭಿನ್ನ ಅಭಿಪ್ರಾಯಗಳು ಅಭಿಪ್ರಾಯಗಳು ಎಲ್ಲ ಇದೆ. ಎ ಜೆ ಸದಾಶಿವ ಆಯೋಗದ ವರದಿ ಏನಾಯಿತು? ಆದರೆ ಯಾವಾಗ ನ್ಯಾಯಾಲಯ ಇದರಲ್ಲಿ ಮಧ್ಯಪ್ರವೇಶ ಮಾಡಿ ಇದನ್ನ ನಡೆಸುವ, ಇದನ್ನು ಮಾಡಬೇಕು, ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆ ಅಂತ ಕೊಟ್ಟ ನಂತರ ನಿಜವಾದ ಇದರ ಪ್ರಕ್ರಿಯೆ ಶುರುವಾಗಿದೆ. ಇವತ್ತು ನನಗೆ ನನಗೆ ಬಹಳ ಸಂತೋಷ ಏನಾಗ್ತಾ ಇದೆ ಅಂದ್ರೆ, ಈ ಈ ಪ್ರತಿಭಟನೆಗಳು ಎಲ್ಲ ಕಡೆ ನಡೀತಾ ಇದೆ, ಆ, ಅದು ಸರ್ಕಾರದ ವಿರುದ್ಧ ನಡೀತಾ ಐತೆ, ಪರವಾಗಿ ನಡೀತಾ ಇರುತ್ತೆ. ಆದ್ರೆ ಒಂದು ವಾತಾವರಣ ಇವತ್ತು ಸೃಷ್ಟಿಯಾಗಿದೆ, ಒಂದು ಜಾಗೃತಿ. ಈ ವಾತಾವರಣ ಏನು, ಈ ಜಾಗೃತಿ ಏನು ಉಂಟಾಗಿದೆ, ಇದನ್ನ ತಣ್ಣಗಾಗ್ಲಿಕ್ಕೆ ಬಿಡಬಾರದು ಇದು ಮುಗಿಯುವವರೆಗೆ.
ನೀವು ಕೋರ್ಟ್ ಏನ್ ಕೇಳುತ್ತೆ ಅಂದ್ರೆ ನಿಮಗೆ ಗೊತ್ತಿದೆ, ಪ್ರತಿ ಸರಿ ನಾನು ಈ ಸಂದರ್ಭದಲ್ಲಿ ಹೇಳಿದ್ರೆ ತಪ್ಪಾಗುತ್ತಾ ಸರಿ ಆಗುತ್ತಾ ಗೊತ್ತಿಲ್ಲ. ಬಹಳ ಮಂದಿ ಹೇಳಿದ್ರು ಸದಾಶಿವ ಆಯೋಗದ ವರದಿಯನ್ನು ಸಿದ್ದರಾಮಯ್ಯನವರು ಯಾಕೆ ಇಟ್ಕೊಂಡಿದ್ದಾರೆ, ಅದನ್ನು ಅದನ್ನು ಕಳಿಸಿ ಕೇಂದ್ರ ಸರ್ಕಾರಕ್ಕೆ ಅಂತ. ನನ್ನ ಪ್ರಕಾರ ಸಿದ್ದರಾಮಯ್ಯನವರು ಮಾದಿಗರು ಹೊಲೆಯರು ಬಿಟ್ಬಿಡಿ, ದಲಿತ ಸಮುದಾಯ ಇರ್ಬೋದು, ಇಲ್ಲದ್ರೆ ಒ ಬಿ ಸಿಗಳಿರ್ಬೋದು, ಅಲ್ಪಸಂಖ್ಯಾತರು, ಇವರ ವಿರುದ್ಧವಾಗಿ ಏನಿಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ. ನನಗಿಂತ ನೀವು ಹೆಚ್ಚು ಅರ್ಥ ಮಾಡ್ಕೊಂಡಿರ್ಬೋದು. ಅದನ್ನು ಯಾಕೆ ಅಂದ್ರೆ ನೀವು ನೀವು ಎಲ್ಲ ಮೀಸಲಾತಿಯ ಸ ವಿಚಾರಗಳು ಮೊದಲು ನ್ಯಾಯಾಲಯಕ್ಕೆ ಹೋಗುತ್ತೆ. ನ್ಯಾಯಾಲಯದಲ್ಲಿ ಇವತ್ತು ಯಾರು ಕೂತವರಂತ ನೀವು ಆಲೋಚನೆ ಮಾಡಿದ್ರೆ ಗೊತ್ತಾಗುತ್ತೆ, ಆದ್ರೆ ಅವರಿಂದ ನಮ್ಗೆ ಏನು ನ್ಯಾಯ ಸಿಗುತ್ತೆ ಅಂತ. ನಾನು ಈ ಮೀಸಲಾತಿಯ ವಿಷಯವನ್ನು ಪ್ರಸ್ತಾಪ ಮಾಡಿ ಆಗಿದೆ. ನಾನು ಇದ್ರಲ್ಲಿ ಬಹಳ ಬಗ್ಗೆ ಮಾತಾಡಿದ್ರೆ ಉದ್ದ ಆಗ್ಬಿಡುತ್ತೆ. ನೋಡಿ, ಎರಡ್ ಸಾವಿರ ಆರರ ನಂತರ ನೀವು ದಯವಿಟ್ಟು ತಿಳ್ಕೊಳ್ಳಿ, ಎರಡ್ ಸಾವಿರದ ಆರರ ನಂತರ ಈ ದೇಶದಲ್ಲಿ ಮೀಸಲಾತಿಯ ವಿರುದ್ಧದ ಚಳವಳಿಗಳು ನಡೆದೇ ಇಲ್ಲ. ಮಂಡಲ್ ವರದಿ ನಡೆಯಿತು. ಎರಡ್ ಸಾವಿರ ಏಳರಲ್ಲಿ ಉನ್ನತ ಶಿಕ್ಷಣದಲ್ಲಿ ಒ ಬಿ ಸಿಗಳಿಗೆ ಮೀಸಲಾತಿ ಕೊಟ್ಟರು. ಆಗ ಒಂದು ಚಳವಳಿ ನಡೆದರೆ ಎರಡ್ ಸಾವಿರ ಆರರ ನಂತರ ಕನಿಷ್ಠ ಕಳೆದ ಒಂದು ಇಪ್ಪತ್ತು ಇಪ್ಪತ್ತೊಂದು ವರ್ಷಗಳಲ್ಲಿ, ಇಪ್ಪ ಹತ್ತೊಂಬತ್ತು ವರ್ಷಗಳಲ್ಲಿ ಮೀಸಲಾತಿ ಚಳವಳಿಗಳು ಎಲ್ಲೂ ನಡೆದಿಲ್ಲ. ಹಾಗಿದ್ರೆ ಮೀಸಲಾತಿಯನ್ನು ವಿರೋಧಿಸುವವರು ಎಲ್ಲರೂ ಮನಪರಿವರ್ತನೆ ಆಗಿದೆಯಾ? ಖಂಡಿತ ಇಲ್ಲ. ಅದನ್ನು ತಿಳ್ಕೊಳ್ಳಿ. ಇವತ್ತು ಏನು ನಡೀತಾ ಇದೆ ಅಂದ್ರೆ ಮೀಸಲಾತಿಯನ್ನು ಒಂದು ವಿವಾದವನ್ನಾಗಿ ಮಾಡ್ಕೊಳ್ಳಿತ್ತಾ ಮಾಡ್ತಾ ಇದ್ದಾರೆ. ನೀವು ನೀವು ಇದನ್ನೆಲ್ಲ ನೀವು ಎಲ್ಲರೂ ಹೇಳ್ತಾರೆ ನಾವು ಅಣ್ಣ ತಮ್ಮಂದ್ರೆ ಒಟ್ಟಾಗಬೇಕು, ಒಟ್ಟಾಗಬೇಕಾದವರು ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಎರಡು ಶತ್ರುಗಳನ್ನು ನಮ್ಮ ಮುಂದೆ ಇಟ್ಟರು. ಒಂದು ಬ್ರಾಹ್ಮಣವಾದ, ಇನ್ನೊಂದು ಬಂಡವಾಳವಾದ. ನೀವು ಈ ಬ್ರಾಹ್ಮಣವಾದ ಮತ್ತು ಬಂಡವಾಳವಾದ ಇವತ್ತಿನ ಕೋಮುವಾದ ಮತ್ತು ಕ್ರೋನಿ ಕ್ಯಾಪಿಟಲಿಸಂ ಅಂತ. ನೀವು ಇವತ್ತು ಬ್ರಾಹ್ಮಣವಾದ ಅಂದ್ರೆ ಮುಟ್ಟುದು, ಮುಟ್ಟದೇ ಇರುವುದು ಅದು ಹೋಗ್ಬಿಟ್ಟಿದೆ. ಅಸ್ಪೃಶ್ಯತೆ ಸ್ವಲ್ಪ ಕಡಿಮೆ ಆಗಿದೆ, ಬಹಳಷ್ಟು ಕಡಿಮೆ ಆಗಿದೆ. ಅದು ಜನರ ಮನಪರಿವರ್ತನೆಯಿಂದ ಕಡಿಮೆ ಆಗಿದ್ದಲ್ಲ, ಕಾನೂನಿನ ಭಯದಿಂದ ಕಡಿಮೆ ಆಗಿದೆ. ಆದರೆ ಅದು ಸುಮ್ಮನೆ ಇದೆಯಾ? ಇಲ್ಲ, ಅದು ಕೋಮುವಾದವಾಗಿ ಟರ್ನ್ ಆಗಿದೆ. ಕೋಮುವಾದದಲ್ಲಿ, ಬ್ರಾಹ್ಮಣವಾದದಲ್ಲೂ ಕೋಮುವಾದದಲ್ಲಿ ಏನು ಕಾಮನ್ ಫ್ಯಾಕ್ಟರ್ ಏನಿರುತ್ತೆ ಅಂದ್ರೆ, ನೀವೊಂದು ಕೋಮುವಾದ ನೋಡಿ, ಒಂದು ಕಾಲದಲ್ಲಿ ಬ್ರಾಹ್ಮಣರು ನಮ್ಮ ಶತ್ರುಗಳಂತ ಹೇಳ್ಕೊಳ್ತಾ ಇದ್ರು. ಯಾರಾದ್ರೂ ಅಸ್ಪೃಶ್ಯರಿರ್ಲಿ, ಜಾತಿ ತಾರತಮ್ಯದಿಂದ ನೊಂದವರು ಇರಲಿ, ಬ್ರಾಹ್ಮಣರು ನಮ್ಮ ಶತ್ರುಗಳು ಅಂತ. ಅವರು ನಿಧಾನವಾಗಿ ಅವರನ್ನು ಪಕ್ಕಕ್ಕಿರಿಸಿ ಆ ಸ್ಥಾನದಲ್ಲಿ ಮುಸ್ಲಿಮರನ್ನು ಇಟ್ಟಾರ. ಇವತ್ತು ನಿಮ್ಮ ಶತ್ರುಗಳು ಮುಸ್ಲಿಮರು ಅಂತ ಹೇಳ್ತಾರೆ. ಹಿಂದೂ ಸಮಾಜದ ಶತ್ರುಗಳು ಮುಸ್ ನಮಗೊಬ್ರು ಶತ್ರುಗಳು ಬೇಕು ಕಾದಾಡ್ಲಿಕ್ಕೆ.
ಇದು ಇವತ್ತಿನ ವಾಸ್ತವ. ಅದರ ಅರ್ಥ ಸಾಮಾಜಿಕ ನ್ಯಾಯದ ಪರವಾಗಿದ್ದಾರೆ ಅವರು, ಇಲ್ಲದಿದ್ರೆ ಆ ಮೀಸಲಾತಿಯನ್ನು ಅವರು ಸಮ್ಮತಿಸ್ತಾರೆ ಇಲ್ಲ. ಮೀಸಲಾತಿ ಸುತ್ತ ಒಂದು ವಿವಾದ ಮಾಡಿದ್ದಾರೆ. ನಾನು ಬಹಳ ಸಂಕ್ಷಿಪ್ತವಾಗಿ ಹೇಳಲಿಕ್ಕೆ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದೇನೆ. ಐವತ್ತು ಪರ್ಸೆಂಟ್ ಮೀಸಲಾತಿ ಇದ್ರು ಆ ಐವತ್ತು ಪರ್ಸೆಂಟ್ ಮೀಸಲಾತಿಗೋಸ್ಕರ ಎಲ್ಲರೂ ಪರಸ್ಪರ ಬಲ ಬಡ ಬಡದಾಡ್ಕೊಳ್ತಾ ಇದ್ದಾರೆ. ಬಡಿದಾಡ್ಕೊಳ್ಳಿ, ದಲಿತರು ಎಡ ಬಲ, ಒ ಬಿ ಸಿಗಳಲ್ಲಿ ಕುರುಬರು, ಈಡಿಗರು, ಇದ್ದ ಇತರವರು, ಆ ಮುಸ್ಲಿಮರಲ್ಲಿ ಕೂಡ ಒಳಗಡೆ ಜಗಳ ಇದೆ, ಕ್ರಿಶ್ಚಿಯನ್ರಲ್ಲಿ ಜಗಳ ಇದೆ, ಮುಸ್ಲಿಮರು ಒ ಬಿ ಸಿಗಳ ವಿರುದ್ಧ. ಆಂಜನೇಯ ಅವರು ಆ, ಈ ಸಮಾರಂಭಕ್ಕೆ ಆಗಮಿಸಿದ್ರೆ ನನಗೆ ಆಗ್ಲೇ ಅವರು ಬೆಂಗಳೂರಿಗೆ ಹೊರಟಾಗ್ಲೇ ಫೋನ್ ಮಾಡಿ ಅಂಬೇಡ್ಕರ್, ಅಂಬೇಡ್ಕರ್ ಎದುರಿಗೆ ಜಗಜೀವನ್ ರಾಮ್. ನನಗೆ ನನಗೆ ನೀವು ಅವರ ಬಗ್ಗೆ ಪೂರ್ತಿ ತಿಳ್ಕೊಂಡು ಆನಂತರ ಅವ್ರ ಎದುರೆದುರು ನಿಲ್ಲಿಸಿ, ನನಗೇನು ಸಮಸ್ಯೆ ಏನಿಲ್ಲ, ಅದು ಮಾತಾಡ್ಬೋದು.
ಬರುತ್ತೆ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ನಾವು ಈಗ ಈ ಒಳ ಮೀಸಲಾತಿ ಬಗ್ಗೆ ನಮ್ಮ ಸಮಾಜ ಬಹಳಷ್ಟು ಸಾವು ನೋವುಗಳನ್ನು ಕಂಡಿದ್ದೀವಿ. ಬಹಳಷ್ಟು ಜನ ಹೋರಾಟ ಮಾಡಿದ್ದಾರೆ, ಬಹಳಷ್ಟು ಜನ ನೋವುಂಡು ಪ್ರಾಣತ್ಯಾಗವನ್ನು ಮಾಡಿದ್ದಾರೆ. ಈಗ ನಾವು ಮಾಡ್ತಕ್ಕಂಥದ್ದು ಆದಿರಂಪ ಬೀದಿರಂಪ ಈಗ ಕಡಿಮೆ ಮಾಡಬೇಕಾಗಿದೆ. ನಾವು ಏನು ಈಗ ಸರ್ಕಾರ ಒಪ್ಕೊಂಡಿದೆ, ಮತ್ತೆ ಎರಡು ತಿಂಗಳು ಕಾಲಾವಕಾಶ ಕೇಳಿದೆ, ಅದಕ್ಕೇನು ದತ್ತಾಂಶವನ್ನು ಕೇಳಿದರೆ ಅದ್ರ ಬಗ್ಗೆ ನಾವು ಆಲೋಚನೆ ಮಾಡಬೇಕು. ನಮ್ಮಲ್ಲಿ ಕೆಲವು ಸಂಪ್ರತಿಷ್ಠೆ ಇದೆ, ನಾನು ಯಾಕೆ ಮಾದಿಗ ಅಂತ ಬರ್ಸ್ಬೇಕು, ಅದು ಇಲ್ಲಪ್ಪ ನಾನು ಎಸ್ ಸಿ ಅಂತಲೇ ಬರ್ಸ್ಬೇಕು ಅನ್ನೋರು ಬಹಳಷ್ಟು ಜನ ಇದ್ದೀವಿ. ಅದಕ್ಕೆ ಅವ್ರಿಗೆ ತಿಳುವಳಿಕೆ ಕೊಟ್ಟು ಸರಿಯಾದ ರೀತಿಯಲ್ಲಿ ಈಗ ಮಾದಿಗ ಅಂತಕ್ಕಂಥ ಉಪಜಾತಿ ಅಲ್ಲ, ಅರವತ್ತು ನೂರ ಒಂದು ಜಾತಿಯಲ್ಲಿ ಅರವತ್ನಾಲ್ಕರಿಂದ ಅರವತ್ತು ಎಷ್ಟನೇ ತಪ್ಪದು ಅಲ್ಲ, ನೂರ ಒಂದು ಜಾತಿ ಒಳಗೆ ಅರವತ್ತೊಂದು, ಅರವತ್ನಾಲ್ಕು ಅದು ಒಂದು ಉಪಜಾತಿ ಅಲ್ಲ, ಜಾತಿ ಅಂತಲೇ ಇದೆ. ನಿಮಗೆ ಅದು ಮುಜುಗರ ಆಗುತ್ತೆ ಅಂತ ಕೆಲವರು ಇದ್ರೆ ಆದಿ ಕರ್ನಾಟಕ ಅಂತ ಬರ್ಸಿದ್ರೆ ಉಪಜಾತಿ ಒಳಗೆ ಮಾದಿಗ ಅಂತ ಬರ್ಸ್ತಕ್ಕಂಥದ್ದನ್ನ ಯಾವ ನೀವೇನಾದ್ರೂ ಆ ಹಮ್ಮು ಬಿಮ್ಮು ಸಂಕೋಚ ಇನ್ಯಾವನೋ ಏನೋ ಅಂದ್ಕೊಳ್ತಾನೆ, ಅವನ್ಯಾವನೋ ಏನೋ ಅಂದ್ಕೊಳ್ತಾನೆ ಅಂತ ಮನೋಭಾವನೆ ಬಿಟ್ಟರೆ ಮುಂದಿನ ಪೀಳಿಗೆಗೆ ನೀವು ಮಾಡಿದಂಥ ಅನ್ಯಾಯ ದ್ರೋಹ ಮತ್ತೆ ಇದಾಗುತ್ತೆ. ಈ ದತ್ತಾಂಶದಿಂದ ಕೇವಲ ಜನಸಂಖ್ಯೆ ಆಧಾರ ಒಂದೇ ಅಲ್ಲ, ನಮ್ಮ ಆರ್ಥಿಕ ಪರಿಸ್ಥಿತಿ, ಶೈಕ್ಷಣಿಕ ಪ್ರಗತಿ, ಉದ್ಯೋಗ ಪರಿಸ್ಥಿತಿ, ಸಾಮಾಜಿಕ ಸ ಪರಿಸ್ಥಿತಿ ಇಷ್ಟನ್ನೂ ಆ ದತ್ತಾಂಶದಲ್ಲಿ ಬರೋದ್ರಿಂದ ನಮ್ಮ ಸಮಾಜಕ್ಕೆ ಯಾವ ರೀತಿ ಬೇರೆ ನಾಗಮೋಹನ್ ದಾಸ್ ಅವರು ಅನ್ಯಾಯ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಸಿದ್ದರಾಮಯ್ಯವರು ಅನ್ಯಾಯ ಮಾಡೋದಕ್ಕೆ ಸಾಧ್ಯ ಇಲ್ಲ. ನಾವೇನಾದರೂ ಕೊಡ್ತಕ್ಕಂಥ ವಿಚಾರವನ್ನ ತಪ್ಪು ಮಾಹಿತಿ ಕೊಟ್ಟಾಗ ಅನ್ಯಾಯ ಆಗುತ್ತೆ. ನಾವು ಕೊಟ್ಟಂಥ ತಪ್ಪು ಮಾಹಿತಿ ಅನ್ಯಾಯ ನಾವೇ ಮಾಡಿಕೊಂಡು ನಂತರ ದೂರ್ತಕ್ಕಂಥದ್ದು ನಾಗಮೋಹನ್ ದಾಸ್ ಅನ್ಯಾಯ ಮಾಡ್ದ, ಸಿದ್ದರಾಮಯ್ಯ ಮಾಡ್ದ.